ಲೋಕಾಯುಕ್ತ ಬಲೆಗೆ ಬಿದ್ದ ಶಿರಸಿ ನಗರಸಭೆ ಹಾಲಿ ಸದಸ್ಯ ಹಾಗೂ ಮಾಜಿ ಸದಸ್ಯ ಗಣಪತಿ ನಾಯ್ಕ್ ಮತ್ತು ನಗರಸಭೆಯ ಕಂದಾಯ ಅಧಿಕಾರಿ ಎಂಆರ್ ವರ್ಣೇಕರ್ ರಮೇಶ್ ಹೆಗಡೆ ಇವರಿಂದ ಮೂರು ಲಕ್ಷ ರೂಪಾಯಿ ಲಂಚ ಪಡೆಯುತ್ತಿರುವ ಸಂದರ್ಭದಲ್ಲಿ ಲೋಕಾಯುಕ್ತರ ಬಲೆಗೆ ಬಿದ್ದಿದ್ದಾರೆ. ಟಿಎಸ್ಎಸ್ ಹತ್ತಿರ ಇರುವ ಜಿಯೋ ಕಚೇರಿ ಬಳಿ ನಡೆದ ಲೋಕಾಯುಕ್ತರಿಂದ ಕಾರ್ಯಾಚರಣೆ. ಜಾಗದ ವಿಷಯಕ್ಕೆ ಸಂಬಂಧಪಟ್ಟಂತೆ ರಮೇಶ್ ಹೆಗಡೆ ಇವರಿಂದ ಮೂರು ಲಕ್ಷ ರೂಪಾಯಿ ಲಂಚ ಪಡೆಯುತ್ತಿರುವ ಸಂದರ್ಭದಲ್ಲಿ ನಗರಸಭೆಯ ಪೈಪ್ ಕಳ್ಳತನ ಆರೋಪ ಎದುರಿಸುತ್ತಿರುವ ನಗರಸಭೆ ಸದಸ್ಯ ಹಾಗೂ ಮಾಜಿ ಅಧ್ಯಕ್ಷ ಗಣಪತಿ ನಾಯ್ಕ್ ಹಾಗೂ ಕಂದಾಯ ಅಧಿಕಾರಿ ಆರ್ಎಂ ವರ್ಣೇಕರ್ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದು ಲೋಕಾಯುಕ್ತ ಪೊಲೀಸರಿಂದ ತೀವ್ರ ವಿಚಾರಣೆಗೆ ಒಳಗಾಗಿದ್ದಾರೆ. ಟ್ರ್ಯಾಪ್ ಮಾಡಿಸಿದ ರಮೇಶ್ ಹೆಗಡೆ ಈ ಬಗ್ಗೆ ಏನು ಹೇಳುತ್ತಾರೆ, ಇಲ್ಲಿದೆ ನೋಡಿ.
ಕೋರ್ಟ್ನಲ್ಲಿತ್ತು, ಶಿರಸಿ ಕೋರ್ಟ್ನಲ್ಲಿತ್ತು.
ಎಲ್ಲಿ? ಅಲ್ಲ, ಯಾವ್ದು, ಎಲ್ಲಿ ಜಾಗ?
ನಮ್ಮದು ವಿಕಾಸಾಶ್ರಮ ಜಾಗ, ನಾವು ಉಳಿದಂಥ ವಾಸವಾಗಿದ್ದಂಥ ಜಾಗ ಹಾಂ ಕೋರ್ಟ್ನಲ್ಲಿತ್ತು.
ಸ್ವಲ್ಪ ಇಲ್ಲಿ ನೋಡ್ರಿ. ಹಾಂ ಹಾಂ
ಕೋರ್ಟ್ನಲ್ಲಿದ್ದಾಗ ಅಂತ ಎರಡು ಸಾವಿರದ ಏಳರಲ್ಲಿ ಇವ್ರು ನಮಗೊಂದು ನೋಟಿಸ್ ಕೊಟ್ಟರು, ಯಾರು ನಗರಸಭೆಯವರು ನೋಟಿಸ್ ಕೊಟ್ಟರು. ನೋಟಿಸ್ ಕೊಟ್ಟ ನಂತರ ನಾವು ಅದ್ರ ವಿರುದ್ಧ ಕೋರ್ಟಿಗೆ ಹೋದ್ವಿ. ಕೋರ್ಟಿಗೆ ಹೋದ ಕೂಡಲೇ ಎಂತ ಆಯಿತು ಅಂದರೆ, ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೋರ್ಟು ನಮ್ಮಂತ ಒಂದು ಕಾಯಂ ಇಂಜೆಕ್ಷನ್ ಕೊಡ್ತು, ನಗರಸಭೆ ವಿರುದ್ಧ ಕೊಡ್ತು. ಇವರು ಆ ಟೈಮ್ಗೆ ಅಲ್ಲಿಂದ ಇಲ್ಲಿಗೆ ಏನು ಅಪೀಲ್ ಗಿಪೀಲ್ ಏನೂ ಮಾಡಲಿಲ್ಲ, ಏನೇನೂ ಮಾಡಲಿಲ್ಲ. ಮೇಲ್ತಾಗಿ ನಮ್ಮನ್ನೇ ಕರೆಸಿ ತಮ್ಮಂತೆ ಆಗದೆ ನಿಮ್ಮ ವಿರುದ್ಧ ಆಗದೆ ಅಂತ ಹೇಳ್ಕೊಂಡು ನಮಗೊಂಥರ ಚ ಮಾನಸಿಕ ಹಿಂಸೆ ಕೊಡ್ಲಿಕ್ಕೆ. ಈ ಎರಡು ಸಾವಿರದ ಹತ್ತು ಹದಿನಾರರಲ್ಲಿ ಏನು ನಿಕಾಲಿ ಆಯಿತು, ಅಲ್ಲಿ ತನಕ ಇವ್ರು ಏನೇ ಮಾಡ್ದೆಯ ಈ ಕಳೆದ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸೀದಾ ಬಂದು ನಮಗೊಂದು ನೋಟಿಸ್ ಜಾರಿ ಮಾಡ್ತಾರೆ ಇವರು, ನಗರಸಭೆ ನೋಟಿಸ್ ಜಾರಿ ಮಾಡ್ತಾರೆ.
ನಗರಸಭೆಯವರು ನಗರಸಭೆ.
ಅಲ್ಲಿ ನೀವು ಇಲ್ಲಿಗಲ್ ಆಗಿದ್ರಿ, ನಿಮ್ಮನ್ನು ನಾವು ಅಲ್ಲಿಂದ ಎತ್ತಂಗಡಿ ಮಾಡಬೇಕು ಹಂಗೆ ಹಿಂಗೆ ಅಂತ ಹೇಳ್ಕೊಂಡು ನಮಗೊಂದು ಇದು ಮಾಡ್ತಾರೆ ಅವ್ರು. ನೋಟಿಸ್ ಮೇಲೆ ನೋಟಿಸ್ ಕೊಡ್ಲಿಕ್ಕತ್ತು. ಹಿಂದಿನ ಇದರಲ್ಲಿ ಈ ಇದರೊಳಗೆ ಈಗಿನ ಏನು ಪ್ರಭಾರಿ ಪ ಕಮಿಷನರು ಇದ್ದಾರೆ, ಇದ್ರು ಇದು ಪ್ರಕರಣದಲ್ಲಿ ಇದ್ದಾರೆ ಇದ್ರಲ್ಲಿ. ಈಗ ನೋಡ್ಬೇಕು ಅವ್ರ ಹೇಳಿಕೆಯಲ್ಲಿ ಏನು ಕೊಡ್ತಾರೆ ನೋಡ್ಬೇಕಾಗ್ತದೆ, ಅದ್ರಲ್ಲಿ ಅವರು ಇದ್ದಾರೆ. ಈ ಪ್ರಭಾರಿ ಕಮಿಷನರು ಮತ್ತು ಈ ವರ್ಣೇಕರ ಸೇರಿಕೊಂಡು ನನಗೆ ನೋಟಿಸ್ ಮೇಲೆ ನೋಟಿಸ್ ಕೊಟ್ಟು ಕೊಟ್ಟಿದ್ದಲ್ಲದೆ ಸ್ವತಃ ನಮ್ಮ ಮನೆಗೆ ಬಂದು ದುಡ್ಡಿಗೆ ಡಿಮಾಂಡ್ ಮಾಡಿದ್ರು. ಇಲ್ಲಿ ನಗರಸಭೆಯಲ್ಲಿ ಒಂದು ಕೋರ್ಟ್ ಲೆಕ್ಕದಲ್ಲಿ ಮಾಡ್ಕೊಂಡಿದ್ರು, ತಾನು ಅರ್ಜಿದಾರ, ಕಮಿಷನರು ನ್ಯಾಯಾಧೀಶರು, ಇಲ್ಲಿ ನಿಮಗೆ ನ್ಯಾಯ ಅಂತೂ ಸಿಗುವುದಿಲ್ಲ, ನೀವು ಆ ಇದಕ್ಕೆಲ್ಲರೂ ನಿಮಗೇನಾದ್ರು ಒಂದು ಪರಿಹಾರ ಸಿಗಬೇಕು ಅಂತ ಹೇಳಿದ್ರೆ ನೀವು ನನಗೆ ಹಣ ಕೊಡಬೇಕು ಅಂಥೇಳಿ ಇದೇ ವರ್ಣೇಕರ ಮತ್ತು ಗಣಪತಿ ನಾಯ್ಕ ಸೇರ್ಕೊಂಡು ನಮ್ಮ ಮನೆಗೆ ಬಂದು ಡಿಮಾಂಡ್ ಮಾಡಿದ್ರು. ನಾವು ಇದು ನಾಲ್ಕು ನಾಲ್ಕನೇ ತಾರೀಕಿಗೆ ಮಾಡಿದ್ರು.
ಯಾವಾಗ ಮಾಡಿ ಸರ್ ಅದು? ಎಷ್ಟು ದಿನದಿಂದ? ನಾಲ್ಕು ದಿನ. ಹಾಂ, ರೈಟ್, ನೆಕ್ಸ್ಟ್.
ಸ್ವ ಸ್ವತಃ ಕಡೆ ಎಂಟನೇ ತಾರೀಕಿಗೆ ನಗರಸಭೆಗೆ ನಮ್ಗೆ ಕರೆಸ್ತಾರೆ ಅವ್ರು, ಬೆಳಗ್ಗೆ ಎಂಟೂವರೆಗೆ. ಎಂಟೂವರೆಗೆ ಕರೆಸಿ ಏನು ಮಾಡಿದ್ರು ನಾವು ಹೇಳಿದ್ದು ಕೇಳ್ತಾರೆ ಅವ್ರು. ಇಲ್ಲ ವಿಚಾರ ಕಡೆಗೆ ನಾವು ಕೇಳಿದ್ರಲ್ಲಿ ಈ ಹಣ ಎಷ್ಟು ಕೊಡಬೇಕು ಕೇಳಿದ್ರು. ಹಣ ಅವ್ರೇನು ಮಾಡ್ತಾರೆ, ಸನ್ನೆ ಮಾಡಿ ತೋರಿಸ್ತಾರೆ ಒಂದು ಸಲ, ಮೂರು ಅಂತೇಳಿ ಸನ್ನೆ ಮಾಡಿ ತೋರಿಸ್ತಾರೆ. ಕಡೆಗೆ ಬಾಯಿ ಬಿಟ್ಟು ಹೇಳಿ ಅಂತೇಳಿ ನಾನು ಹೇಳಿದಾಗ ಗಣಪತಿ ನಾಯ್ಕ ಅಂತ ಹೇಳ್ತಾರೆ, ಬಾಯಿ ಬಿಟ್ಟು ಹೇಳಪ್ಪ ಅವರಿಗೆ ಅಂತ ಹೇಳ್ತಾರೆ. ಇಲ್ಲ ಮೂರು ಲಕ್ಷ ಹೇಳ್ತಾ ಇದ್ದಾರೆ ಅಂತೇಳಿ.
ನಾನು ಹಂಗಾರೆ ವಿಚಾರ ಮಾಡ್ತಾ ಇರೋ ಸಲುವಾಗಿ ಅಂತೇಳಿ ಅಲ್ಲಿಂದ ಹೊರಟು ಬಂದಿದ್ದು. ಆ ಹಣದ ಬಗ್ಗೆ ಖಾತ್ರಿ ಮಾಡೋ ಸಲುವಾಗಿ ಮೊನ್ನೆ ಹದಿನಾಲ್ಕಕ್ಕೆ ಮತ್ತೆ ಅವ್ರು ನನಗೆ ಭೇಟಿಯಾದರು. ಕಡೆ ಏನು ಅಂತ ಕೇಳಿದೆ ನಾನು. ಇಲ್ಲ ಮೂರು ಲಕ್ಷ ಕೊಡಲೇಬೇಕು, ಇಲ್ಲಾರೆ ನಾವು ಹಂಗೆ ಮಾಡ್ತೇವೆ ಹಿಂಗೆ ಮಾಡ್ತೇವೆ ಅಂದರು. ಹಾಗಾಗಿ ನನಗೆ ಇವ್ರದ್ದು ಈ ಕಿರುಕುಳ ತಾಳದೆ ನಾನು ಲೋಕಾಯುಕ್ತ ಲೋಕಾಯುಕ್ತಕ್ಕೆ ಹೋಗಿ ಒಂದು ದೂರನ್ನು ಕೊಟ್ಟಿದ್ದೆ. ಆ ದೂರಿನ ಪರಿಣಾಮ ಇದೆಲ್ಲ ಆಗ್ತಾಯಿದ್ದದ್ದು.
ಇವತ್ತೇನಾಯ್ತು ಇವತ್ತು?
ಇವತ್ತು ಮತ್ತೆಂತಲ್ಲ, ಅವ್ರು ನೇರವಾಗಿ ನನಗೆ ಹಣ ತೊಗೊಂಡು ಇಂಥ ಈ ಕ್ಷೇತ್ರದಲ್ಲಿ ಬನ್ನಿ ಅಂತ ಹೇಳಿದ್ರು, ಈ ಜಾಗದಲ್ಲಿ ಬನ್ನಿ ಅಂತ ಹೇಳಿದ್ರು. ಜಯನಗರದ ಜಿಯೋ ಆಫೀಸ್ ಇದೆ. ಅದು ಈಗ ನನಗೆ ನಾನು ಮಗ ಸೇರಿ ಇದು ಮಾಡ್ತಾ ಇದ್ದಾಗಿತ್ತು.
ಯಾರ್ಯಾರು ಬರ್ರಿ ಅಂದ್ರು?
ನಾನು ಮಗ ಸೇರಿ ಬಂದರು ಇಲ್ಲಿ. ಕಡೆಗೆ ಇದೇ ಯಾರು ಗಣಪತಿ ನಾಯ್ಕ ಫೋನ್ ಮಾಡಿ ಹೇಳ್ದ, ವರ್ಣೇಕರ್ ಅವ್ರು ಹೇಳಿದ್ದಾರೆ ಸೀದಾ ಜಿಯೋ ಆಫೀಸ್ ಹತ್ರ ಬರ್ರಿ, ನಮ್ಮ ಗಾಡಿ ಅಲ್ಲೇ ನಿಂತ್ಕೊಂಡು ಉಂಟು, ಅಲ್ಲೇ ತಂದು ಹಣ ಮುಟ್ಟಿಸ್ಬೇಕು ಅಂತ ಹೇಳಿದ್ರು. ನಾನು ಅಲ್ಲಿಂದ ಸೀದಾ ಬಂದೆ. ಇಲ್ಲಿ ಹಣ ಕೊಟ್ಟಿದ್ದೆ ಅವರಿಗೆ.
ಅಲ್ಲಿ ಇಬ್ಬರು ಇದ್ರು ಅವಾಗ, ಗಣಪತಿ ನಾಯ್ಕ ಮತ್ತು ವರ್ಣೇಕರ್ ಇಬ್ಬರು ಇದ್ರು.
ಇಬ್ಬರು ಇಬ್ಬರು ಇಲ್ಲಿ ಇಬ್ಬರು ಇಬ್ಬರು ಇದ್ದರು ಇಬ್ಬರು ಇದ್ದರು ಇಬ್ಬರು ಸೇರಿಕೊಂಡು ಹಣ ತೊಗೊಂಡ್ರು
ಫಸ್ಟ್ ಹಣ ತೊಗೊಂಡಾರ ಯಾರು?
ವರ್ಣೇಕರ್.
ವರ್ಣೇಕರ್.
ಅದನ್ನು ಕಡೆ ಗಣಪತಿ ನಾಯ್ಕನ ಹತ್ರ ಕೊಟ್ಟರು ಅವರು.
ಟ್ರಾನ್ಸ್ಫರ್.
ಗಣಪತಿ ನಾಯ್ಕ ರಿಪೀಟ್ ಮತ್ತು ಇವ್ರ ಹತ್ರ ಕೊಟ್ಟರು.
ಎಷ್ಟು ಕೊಟ್ರಿ?
ಮೂರು ಲಕ್ಷ ಕೊಟ್ಟಿದ್ದೇವೆ.
ನಿಮಗೆ ಕೊಂಚ ಬದಲಾವಣೆ ಬೇಕಾ? ಹಾಗೆ ಸ್ವಲ್ಪ ಮನಸ್ಸಿಗೆ ಖುಷಿ ಬೇಕಾ? ಹಾಗಿದ್ರೆ ಮನಸ್ಸಿಗೆ ಖುಷಿ, ನಾಲಿಗೆಗೆ ರುಚಿ ಎರಡೂ ಸಿಗೋ ಒಂದೇ ಸ್ಥಳ ಇದೆ, ಅದು ಕೂಡ ನಮ್ಮ ಕುಮಟಾದಲ್ಲಿಯೇ, Dosti hip hop cafe. Day time ಅಲ್ಲಿ ಇದು ಕಪ್ಪು ಗ್ಲಾಸಿನ ಕಟ್ಟಡದಂತೆ ಕಾಣಿಸ್ತಿದ್ರೆ ಈಗಾಗಲೇ ಸಖತ್ ಹೆಸರು ಮಾಡಿದೆ. ಸುಮ್ಮನೆ ಅಲ್ಲ ರೀ, ತಾನು ಕೊಡುವ ಸೇವೆ ಜೊತೆಗೆ ಶುಚಿ ಹಾಗೂ ರುಚಿಯಿಂದ ಮಾಡೋ ತಿನಿಸುಗಳಿಗೆ. ಹಗಲಲ್ಲಿ ಈ ತರ ಕಾಣೋ ದೋಸ್ತಿ ಹಿಪ್ ಹಾಪ್ ಕೆಫೆ ಸಂಜೆ ಆಗ್ತಿದ್ದಂತೆ ಹೇಗೆ ಜಗಮಗಿಸುತ್ತೆ ನೋಡಿ. ಇದಕ್ಕೇನೆ ಅರ್ಧ ಮನಸ್ಸು ಖುಷಿಯಾಗುತ್ತೆ ಅಂತಾದ್ರೆ ಇನ್ನು ಒಳಗೆ ಹೋಗಿ ಜಾಲಿಯಾಗಿ ಕುಳಿತು ಮ್ಯಾನ್ಯೂ ನೋಡಿ ಇಷ್ಟ ಬಂದಿದ್ದನ್ನ ಆರ್ಡರ್ ಮಾಡಿ ಕೂಲ್ ಆಗಿ ಸವಿಯುವಾಗ ಸಿಗುತ್ತಲ್ಲ ಆ ಆನಂದ ಇನ್ನೆಲ್ಲೂ ಸಿಗಲ್ಲ. ಅಂದಾಜು ನೂರಕ್ಕೂ ಹೆಚ್ಚು ವೆರೈಟಿ ಇಲ್ಲಿ ನಿಮ್ಮನ್ನ ಖುಷಿಪಡಿಸೋಕೆ ಕಾಯ್ತಾ ಇದೆ. ಕುಡಿಯೋಕೆ ಹಲವಾರು ಜ್ಯೂಸ್, ತಿನ್ನೋಕೆ ಹಲವಾರು ice cream, pizza, vada pav, Maggi, noodles, Manchurian, burger, sandwich, French fries, pasta, fried rice, tea, coffee, coffee, lassi, milk shake, mocktails ಹಾಗೂ ನಿಮ್ಮ ಮನಸ್ಸು ಹಾಗೂ ಉದರವನ್ನ ತಂಪಾಗಿಸಲು ice cream, Dosti special, gadbad ice cream, rose falooda, royal falooda, fruit salad with ice cream, ಸ್ಕೂಪ್ಸ್ಗಳಲ್ಲಿ vanilla, butter scotch, strawberry, pista, mango, pineapple, chocolate, black currant, mango pista, butter scotch ಇದೆ. ಹಾಗೂ ಸ್ಪೆಷಲ್ ಕಾಂಬೋ ಕೂಡ ಇದೆ. ಕಾಂಬೋಗಳಲ್ಲಿ ಎರಡು ತರದ ಕಾಂಬೋಗಳಿವೆ. ಇವೆಲ್ಲವೂ ನಿಮ್ಮ ಮನಸ್ಸನ್ನ ಮುದಗೊಳಿಸುತ್ತೆ.
ಆಧುನಿಕ ಶೈಲಿಯ ಇದರ ಸೌಂದರ್ಯ, ಜಗಮಗಿಸುವ ಆಕರ್ಷಕ ಲೈಟ್ಸ್, ನೀಟಾಗಿ ಇಟ್ಟ ಟೇಬಲ್ಸ್, ಸುತ್ತ ನೋಡಿದರೂ ಮತ್ತೆ ಮತ್ತೆ ನೋಡಬೇಕು ಅನ್ನಿಸೋ ವಾಲ್ಗಳ ಮೇಲಿರೋ ಆರ್ಟ್ ಕೇವಲ ಚಂದಕ್ಕೆ ಮಾತ್ರ ಅಲ್ಲ, ಇಲ್ಲಿ ಸಿಗೋ ಪ್ರತಿ ಆಹಾರವು ನಿಮ್ಮ ಮನಸ್ಸಿಗೆ ಆಹ್ಲಾದ ನೀಡೋದ್ರಲ್ಲಿ ಅನುಮಾನವೇ ಇಲ್ಲ. ಆಕರ್ಷಕ ಕಟ್ಟಡ, ಗುಣಮಟ್ಟದ ಸೇವೆ, ನಾಲಿಗೆಗೆ ಹಿತ ನೀಡುವ ರುಚಿ, ಮನಸ್ಸಿಗೆ ಮುದ ನೀಡುವ ವಾತಾವರಣ, ಇವೆಲ್ಲ ನಿಮ್ಮನ್ನ ಖಂಡಿತ ಕಳೆದು ಹೋಗುವಂತೆ ಮಾಡುತ್ತೆ. ಇಲ್ಲಿಯ ಸ್ವಾದದ ಪರಿಚಯ ಉತ್ತರ ಕನ್ನಡ ಜಿಲ್ಲೆ ಮಾತ್ರ ಅಲ್ಲ, ದೇಶೀಯ ಗ್ರಾಹಕರ ಜೊತೆಗೆ ವಿದೇಶಿ ಗ್ರಾಹಕರನ್ನು ತನ್ನತ್ತ ಸೆಳೆದುಕೊಂಡಿದೆ ಅಂದ್ರೆ ತಮಾಷೆ ಅಲ್ಲ. ಒಮ್ಮೆ ನೀವು ಬನ್ನಿ, ಸವಿಯಾದ ಆಹಾರವನ್ನ ಸವಿಯಿರಿ, ಆಮೇಲೆ ನೀವೇ ನಿಮ್ಮವರನ್ನ ಕರೆ ತರ್ತೀರಾ ಇಲ್ಲಿ ಟ್ರೀಟ್ ಕೊಡ್ಸೋಕೆ. ವಿಶೇಷವಾಗಿ ನಮ್ಮಲ್ಲಿ ನಿಮಗಾಗಿ ಪಾರ್ಸಲ್ ವ್ಯವಸ್ಥೆ ಕೂಡ ಲಭ್ಯವಿದೆ. ನೀವು ನಿಮ್ಮ ಸ್ನೇಹಿತರು ಹಾಗೂ ಕುಟುಂಬಸ್ಥರೊಂದಿಗೆ ಒಮ್ಮೆ ಭೇಟಿ ಕೊಡಿ. ದೋಸ್ತಿ ಹಿಪ್ ಹಾಪ್ ಕೆಫೆ, ಕುಮಟಾ, ಹಂದಿಗೋಣು ಶಾಲೆಯ ಹತ್ತಿರ, ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರು, ಉತ್ತರ ಕನ್ನಡ ಜಿಲ್ಲೆ. Mobile number Lokesh nine double four nine one seven five six two nine ಹಾಗೂ Nagendra eight two double seven seven five one double nine two.